ಅವ್ವ ಉಳುಕೋ. ಅಲ್ಲ, ಇವತ್ತಾನೆ ಬಂದಿದ್ದಿ, ಆಲೇ ಒಯ್ತೀನಿ ಅಂತ ಇದ್ದೀಯಲ್ಲ, ಏನಾರು ಮಾಡೋಕ್ಕೈತೆ? ಸುಮ್ಮನಿರು, ಹುಡುಕೋ. ಸುಮ್ಮನೆ ಆತಗೆ ನೀನು ಒಯ್ತೀನಿ ಒಯ್ತೀನಿ ಅಂತಿದ್ದಿಲ್ಲ, ಹೋಗ್ಬೇಡ, ಇರವ, ಉಳ್ಕೊಬ ಹೋಗುವೆ. ಪುಟ್ಟಿನ ಬೇಕಾದ್ರೆ ತಿಮ್ಮನ್ನುವೆ ಇವ್ರನ್ನ ಕಳಿಸ್ಬಿಟ್ಟು ಕರ್ಸು. ಈ ಸ್ಕೂಲಿಂದ ಬಂದಿರ್ತಾರೆ ಇಲ್ಲಿ ಗಂಟವ, ಅವರುವೆ ಬಂದ್ಬಿಟ್ಟು, ಅವರು ಬಂದ್ರೆ ಅವ್ರಿಗೂ ಖುಷಿ ಆಯ್ತದೆ. ಒಂದು 2 ದಿವಸ ಇದ್ಬಿಟ್ಟು ಹೋಗಿವ್ರಂತೆ. ಹಿಂಗೆ ಬಂದ್ಬಿಟ್ಟು ಹಿಂಗೆ ಒಯ್ತೀನಿ ಅಂತ ಇದ್ದೀಯಲ್ಲ ನೀನು, ನನಗೆ ಹೊಸಿ ಬೇಜಾರಾಕಿಲ್ಲ. ನೀ ಬಂದ್ಬಿಟ್ಟು ಹಂಗೆ ಹೊಂಟೋಯ್ತೀನಿ ಅಂದರೆ ಉಳ್ಕೊ. ಅಲ್ಲ, ಹಿಂಗೆ ಬಂದು ಹಿಂಗೆ ಹೋಗೋಕ್ಕೆ ಬಂದ ನೀನು, ಹಂಗಾದ್ರೆ ಯಾತಕ್ಕೆ ಬರಕ್ಕೆ ಹೋದೆ ಮತ್ತೆ? ಅವ್ರನ್ನೂ ಕರ್ಕೊ ಬಂದಿಲ್ಲ, ಪುಟ್ಟಿನೂ ತಿಮ್ಮನ್ನು ಅಲ್ಲೇ ಬಿಟ್ಬಿಟ್ಟು ಬಂದಿದ್ದಿ. ಈಗ ನೋಡ್ರೆ ಹೋಯ್ತೀನಿ ಕಣ್ ಮಗ ಅಂತಿದ್ದಿ. ಕಾಪಿ ಕುಡ್ದೆ ಅಷ್ಟೇ, ಅಡುಗೆ ಗಿಡ್ಗೆ ಏನಾದ್ರು ಮಾಡ್ತಾರೆ, ಸುಮ್ಮನಿರು, ಹೋಗುವಂತೆ. ಈಗ ಹೋಗೋದು ಬೇಡ, ಏನು ಬೇಡ ನೀನು. ಮಗ ಇಲ್ಲಕ್ಕ, ಸುಮ್ಮನಿರವ. ನಾವು ಬೋಸಿ ಹೊತ್ತಲ್ಲಿ ಬಂದ್ವಾ, ಆಗಲೇ ಬಂದು ನಾವು ಫೋನ್ ಮಾಡಬೇಕಾಯ್ತು, ಫೋನ್ ಮಾಡ್ದೇನೆ ಬಂದ್ಬಿಟ್ಟು. ನೀವು ದೇವಸ್ಥಾನ ಕೊಂಟೋಗಿದ್ರಲ್ಲ. ಇಲ್ಲಕ್ಕ, ಸುಮ್ಮನಿರು, ಬರ್ತೀವಂತೆ. ಹಾಂ, ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ನೋಡೋ ಜ್ಞಾನ ಆಗ್ಬಿಟ್ಟಿತ್ತು, ಅದಕ್ಕೆ ನೋಡ್ಕೊ ಹೋಗೋದು ಅಂದ್ಬಿಟ್ಟು ಹಂಗೆ ಬಂದಿದ್ದು. ನಾವು ಆ ಥರನೇ ಬಂದು ಸಂಜೆ ಮನೆಗೆ ಹೋಗೋಕ್ಕಾಯ್ತದೆ ಅಂತ. ನೀವೇ ಇದ್ದಿಲ್ವಲ್ಲ, ಏನು ಆಯ್ಕಿಲ್ಲ ಕತೆ, ಸುಮ್ಮನಿರು. ಇನ್ನೊಂದು ದಿವಸ ಬರ್ತೀನಿ, ತಲೆ ಕೆಡಿಸ್ಕೊಬೇಡ. ಇನ್ನೊಂದು ದಿವಸ ಬಂದು ಒಯ್ತೀನಿ. ಅದಕ್ಕೆ ಏನು ಭಾರಿ ದೂರ ಇದ್ದದ, ಬಂದ್ಬಿಟ್ಟು ಹೋಯ್ತೀನಿ, ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಅದೇ ಹೆಂಗೆ ನೋಡ್ಕೊತಿದ್ದಾರು, ಚೆನ್ನಾಗಿ ನೋಡ್ಕೊತಿದ್ದಾರ. ಹ್ಞೂ, ಏನಾರು ತೊಂದರೆ ಗಿಂದರೆ ಆಯ್ತದ, ತಲೆ ಕೆಡಿಸ್ಕೋಬೇಡ. ಆಮೇಲೆ ಏನಾರು ಹೊಂದಾಣಿಕೆ ಆಗೋದು ಸಿಗೋದು ಕಷ್ಟ ಆಯ್ತದೆ. ಹೊಸ್ತು ಅಲ್ವಾ, ಈಗ ಮದುವೆ ಆಗಿದ್ದಿ, ಇಲ್ಲಿ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಭಾರಿ ಕಷ್ಟ ಆಯ್ತದೆ. ನೀನೇ ಅನ್ಸರ್ಸ್ಕೊ ಹೋಗ್ಬೇಕು, ಇನ್ನೇನು ಮಾಡೋಕ್ಕಾಗದು? ಗಂಡನ ಮನೆ ಅಂದಮೇಲೆ ಅನ್ಸರ್ಸ್ಕೊಂಡು ಮಾಡ್ಕೊಂಡು ಮುಟ್ಕೊಂಡು ಹೋಗ್ಬೇಕು ಮಗ. ತಲೆ ಕೆಡಿಸ್ಕೋಬೇಡ, ಏನೂ ಆಯ್ಕಿಲ್ಲ, ಎಲ್ಲ ಸರಿ ಆಯ್ತದೆ. ಅಪ್ಪನ ಮನೆ ಹಂಗೆ ಕೇಳಿದ್ರೆ ಅಣಿ ಕೇಳಿದ್ರೆ ಆಗಲ್ಲ. ಗಂಡನ ಮನೆ ಹೊಸ ಸವರ್ಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಏನಾರು ಅಂದರೆ ತಲೆಗಾಕಬೇಡ, ಕೇಳಿಸ್ಕೊ ಮಾಡು. ಆಮೇಲೆ ಹಿಂತಿರ್ಕ ಮಾತಾಡಬೇಡ. ಏನಾರು ಹೇಳ್ಸ್ಕೊ ಗೊತ್ತಾಗ್ಲಿಲ್ಲ ಅಂದರೆ ಒಂದು ಸಲ ಅಲ್ಲ ಎರಡು ಸಲ ಕೇಳಿ ಮಾಡು. ಕೆಲಸನ ಅದ್ಗೆಡ್ಸೋದು ಬೇಡ. ಆಮೇಲೆ ಹೇಳ್ಕೊಟ್ರು ಎಷ್ಟು ಹೇಳ್ಕೊಟ್ರು ಕಲಿಯೋಕಿಲ್ಲ ಅನ್ನಂಗಿರ್ಬಾರ್ದು. ಏನಾದ್ರು ಹೇಳ್ಕೊಟ್ರೆ ತಲೆಯಲ್ಲಿ ಇಟ್ಕೊಂಡು ನಿಗವಾಗಿ ಕೆಲಸ ಮಾಡೋದು ಕಲ್ತ್ಕೊ, ಆಯಿತಾ? ಇಲ್ಲ ಕಣವ, ಏನು ಹಂಗೇನು ತೊಂದರೆ ಇಲ್ಲ. ಆದರೂ ಹೊಸಸಿಯ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಕಷ್ಟ ಆಯ್ತಾ ಅದೇ. ಇನ್ನೇನು ಮಾಡೋಕ್ಕತ್ತದು? ನೀನೇ ಹೇಳಿದ್ಯಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಕಷ್ಟ ಆಯ್ತದೆ ಅಂತ, ಅದಕ್ಕೆ ಸುಮ್ಮನೆ ಆಗಿವ್ನಿ. ಇನ್ನೇನು ಮಾಡೋದು? ಹ್ಞೂ ಸರಿ ಕಣ್ಮಗ, ಹಂಗೆ ಹೊಸ ಹೊಸ್ತ್ರಲ್ಲಿ ಎಲ್ಲ ಸರಿ ಆಯ್ತದೆ. ಹೊಸ ಮನೆ, ಹೊಸ ಜಾಗ, ಹೊಸ ಬದುಕಾಟ ಎಲ್ಲ ವಸ್ತು ಏನು ಮಾಡೋಕ್ಕಾಯ್ಕಿಲ್ಲ. ನೀನೇ ಅನ್ಸರ್ಸ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡೋಕ್ಕಾಗದು? ಹೆಣ್ಣೈಕ್ಳು ಅನ್ಸರ್ಸ್ಕೊ ಹೋಗ್ಬೇಕು. ಅತ್ತೆ ಕೋಪದಲ್ಲಿ ಒಂದು ಮಾತು ಅಂದ್ಬಿಡ್ತದೆ, ತಲೆಗಾಕಬೇಡ್ದು. ಆಮೇಲೆ ಅವರೇ ಸರಿ ಆಯ್ತಾರೆ. ಆಮೇಲೆ ನೀನು ಹಿಂದೆ ತಿರ್ಕ ಮಾತಾಡೋದು, ಅವ್ರಿಗೆ ಎದುರು ಉತ್ತರ ಕೊಡೋದು, ಏನಾರು ಅಂದರೆ ಹಂಗೆ ಹಿಂಗೆ ಅನ್ನೋದು, ಹಂಗೆಲ್ಲ ಮಾಡಬೇಡ್ದು. ಹ್ಞೂ ಅನ್ಕೊಂಡು ಸುಮ್ಮನೆ ಆಗಬೇಕು ಅಷ್ಟೇ. ಹ್ಞೂ, ಇನ್ನೇನು ಮಗ? ಇನ್ನೇನು ಇಲ್ಲ ಕಣವ, ನೀನೇ ಹೇಳ್ಬೇಕು. ಉಳ್ಕೊ ಅಂದ್ರೆ ಉಳ್ಕೊಳಕಿಲ್ಲ ಅಂತಿದ್ದಿ, ಉಳ್ಕೊಂಡಿದ್ರೆ ಆಯ್ತಿತ್ತಿಲ್ವ? ನನಗೂ ಒಂದು ದಿವಸ ಖುಷಿ ಆಗೋದು. ನಾನು ನಿಮ್ಮ ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು ಗೊತ್ತಾ? ಭಾರಿ ಖುಷಿ ಆಯಿತು. ಉಳಿಸ್ಕೊಳ್ಳೋದ ಇಲ್ಲ ಅಂತ ಅನ್ಕೊಂಡೆ. ನೀವು ನೋಡಿದ್ರೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಆಟ ಮಾಡ್ಕೊ ಕೂತಿದ್ದೀರಲ್ಲ, ಇದ್ದಿದ್ರೆ ಆಯ್ತಿತ್ತು ತಾನೇ? ಅಯ್ಯೋ ಇಲ್ಲಗ, ಸುಮ್ಮನಿರವ. ಅಲ್ಲಿ ಪುಟ್ಟಿನ ತಿಮ್ಮನ ಬಿಟ್ಬಿಟ್ಟು ಬಂದಿಲ್ವ? ಇಲ್ಲ ಉಳ್ಕೊಳಂಗಿದ್ದಿದ್ರೆ ಅವ್ರನ್ನ ಕರ್ಕೊಬರವು. ಇಲ್ಲಕ್ಕ ಸುಮ್ಮನಿರು. ನಿಮ್ಮಪ್ಪ ನಾಳೆಗೆ ಕೆಲ್ಸಕ್ಕೆ ಹೋಗಿ ಒಪ್ಕೊಂಡದೆ. ಅದೇನು ಜ್ಞಾನ ಬತ್ತೋ ಏನೋ ಕಣೆ, ಗೊತ್ತಿಲ್ಲ. ಹೋಗ್ಲಿ ಸುಮ್ಮನಿರು. ಒಂದು ದಿವಸ ಅಟ್ಲಿಗಿಟ್ಲಿ ಉಳಿಸ್ಕೊಬಿಟ್ರೆ ಕಳ್ಳಾಟ ಆಡ್ಬಿಡ್ತದೆ. ಬೇಡಕ್ಕ ಸುಮ್ಮನಿರು. ಹಾಂ, ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕಾಗ್ತದೆ, ಹೋಗ್ಲಿ. ನೀ ತಲೆ ಕೆಡ್ಸ್ಕೊಬೇಡ, ಬರ್ತೀನಿ ಇನ್ನೊಂದು ವಾರ. ಆಮೇಲೆ ಸೀತನು ನೋಡಕ್ಕೆ ಹೋಗ್ಬೇಕು, ಅವಳು ನೋಡಕ್ಕೆ ಹೋಗಿಲ್ಲ.
ಅವಳುವೆ ನೋಡ್ಕೊಂಡು ಬರ್ತೀನಿ. ಆಮೇಲೆ ತಿಂಡಿ ಗಿಂಡಿ ಎಲ್ಲ ತಂದೀನಿ, ಚಕ್ಲಿ ಗಿಕ್ಲಿ ಎಲ್ಲ ಮಾಡ್ಕೊ ತಂದೀನಿ. ತಿನ್ನು ಅಚ್ಚುಕಟ್ಟಾಗಿ. ನಿಮ್ಮ ಅತ್ತೆ ಮಾವನ್ ನಿಮ್ಮ ಅತ್ತೆಗೂ ಕೊಡು, ನಿನ್ನ ಆದ್ನೆಗೂ ಕೊಡು, ನಿನ್ನ ಗಂಡ ನಿಮ್ಮ ಮೈದನ್ಗೆಲ್ಲ ಕೊಡು, ತಿನ್ನಲಿ ಅಚ್ಚುಕಟ್ಟಾಗಿ ತಿನ್ನಲಿ. ಅಚ್ಚುಕಟ್ಟಾಗಿ ಹೆಚ್ಚು ಮಾಡ್ಕೊ ಬಂದೀನಿ. ಅಲ್ಲ ಕಣವ, ಸುಮ್ಮನೆ ಅದಕ್ಕೆ ಖರ್ಚು ಮಾಡ್ಕೊಳಕ್ಕೆ ಹೋದೆ? ಬಾಳೆಗೊನೆ ಬೇರೆ ಅಷ್ಟೊಂದರಿ ತಂದು ಮಡಗಿದಿ, ಅಷ್ಟೊಂದರಿ ಬಾಳೆಗೊನೆ ಅವೆ. ಆಮೇಲೆ ಇದು ಬಾಳೆಗೊನೆ ತಂದಿದ್ದು ಎಣ್ಣಾಗಿರೋದ, ಎಳ್ನೀರು ಅಷ್ಟೊಂದರಿ ತಂದಿದ್ದಿ. ಹಾಂ, ತಿಂಡಿ ಗಿಂಡಿ ಎಲ್ಲ ಮಾಡ್ಕೊ ಬಂದಿದ್ಯಲ್ಲ. ಆಮೇಲೆ ಬೇಕ್ರಿಲಿ ಬೇರೆ ತಿಂಡಿ ತಗೊಬಂದಿನಿ ಅಂತ ಕೂತಿದ್ದೆ. ಸುಮ್ಮನೆ ಅದಕ್ಕೆ ಅವನ್ನೆಲ್ಲ ಖರ್ಚು ಮಾಡ್ಕೊಳಕ್ಕೆ ಹೋದೆ ನೀನು? ಕಾಸಿಲ್ದರ ಒತ್ತಲ್ಲಿ ಇದೆಲ್ಲ ಯಾತಿಗೆ ತರಕ್ಕೆ ಹೋದೆ ಹೇಳು? ಅಯ್ಯೋ, ಏನು ಕಾಸು ಖರ್ಚು? ಹಾಂ, ಏನು ಖರ್ಚು ಹೇಳು? ಖರ್ಚು ಇಲ್ಲ ಏನೂ ಇಲ್ಲ ಕತೆ. ಇತ್ಲಲ್ಲಿ ಒಂದು ತೆಂಗಿನ ಮರ ಇತ್ತು, ಅಲ್ಲೇ ಇದ್ದು ಎಳ್ಗೆಳ್ನೀರೆಲ್ಲವ. ಅದಕ್ಕೆ ತಗೊಬಂದು ಬಾಳೆಗೊನೆ ನುಣ್ಣಾಗ ನಿಂತಿತ್ತಲ್ಲ, ಅದಕ್ಕೆ ಮುರ್ಕ ಬಂತು. ತಲೆ ಕೆಡ್ಸ್ಕೊಬೇಡ. ಮದುವೆ ಸಾಮಾನು ಇನ್ನೂ ಇದ್ದು ಅದ್ರಲ್ಲೇ ತಿಂಡಿ ತೀರ್ತೆಲ್ಲ ಮಾಡ್ಕೊ ಬಂದಿರೋದು. ಏನೋ ಹೊಸ್ದಾಗೇನು ಖರ್ಚು ಮಾಡಿಲ್ಲ. ಏನೋ ಬೇಕ್ರಿಲಿ ತಿಂಡಿ ತಗೊಬಂದಿನಿ ಅಷ್ಟೇ. ಇನ್ನೇನು ತಂದಿದ್ದನು? ಏನು ತಲೆಗೆ ಹಚ್ಕೋಬೇಡ ಇದನ್ನೆಲ್ಲವ. ಆಮೇಲೆ ನಮ್ಮವ್ವ ಸುಮ್ಮನೆ ಸಾಲ ಮಾಡ್ಕೊ ಬಂದ್ಬಿಟ್ಟವಳೆ ಹಂಗೆ ಹಿಂಗೆ ಅಂತ ಯೋಚನೆ ಮಾಡ್ತಾ ಕೂತ್ಕೋಬೇಡ. ಏನೂ ಆಯ್ಕಿಲ್ಲ, ತಲೆ ಕೆಡ್ಸ್ಕೊಬೇಡ. ಅಚ್ಚುಕಟ್ಟಾಗಿ ಆರಾಮಾಗಿ ನೆಮ್ಮದಿಯಾಗಿರೋದು ಕಲಿ ನೀನು. ಅಯ್ಯ ಅಲ್ಲ ಕನ್ಕವೇರಿ, ಇದನ್ನೆಲ್ಲ ತಲ್ಗಾಕೊಂಡಾರ ಜನ. ಸುಮ್ಮನಿರು, ಏನು ತಲ್ಗಾಕಬೇಡ. ಸರಿ ಕಣ್ಮಗ, ಗೊತ್ತಾಯ್ತದೆ, ನಾವು ಹೋಯ್ತೀವಿ. ನೀನು ಹಿಂಗೆ ಉಳ್ಕೊ ಉಳ್ಕೊ ಅಂತ ಹಿಂಸೆ ಮಾಡಿದ್ರೆ ನಮಗೂ ಬೇಜಾರಾಯ್ತದೆ. ಸುಮ್ಮನಿರು, ಅಲ್ಲಿ ಪುಟ್ಟಿನ ತಿಮ್ಮನ ಇಬ್ಬರು ಅವರೇ. ಇನ್ನೊಂದು ದಿವಸ ಬರ್ತೀನಿ. ಅವಳನ್ನ ಸೀತನು ನೋಡ್ಕೊಂಡು ಅಲ್ಲಿ ಉಳ್ಕೊಳಕ್ಕಿಲ್ಲ, ವಾಪಸ್ ಬಂದ್ಬಿಡ್ತೀನಿ. ಹೋಗಿದ್ದು ಬಂದ್ಬಿಟ್ಟು ಇನ್ನೊಂದು ವಾರ ಆದ್ಮೇಲೆ ಬರ್ತೀನಂತೆ. ನೀನೇ ಬರ್ತಿದ್ಯಲ್ಲ ಒಟ್ಟಿಗೆ, ಹೇಳೋರಲ್ಲ ನಿಮ್ಮತ್ತೆ ಇನ್ನೊಂದು ವಾರ ಆದ್ಮೇಲೆ ಕಳಿಸ್ತೀವಿ ಅಂತವ. ಬರುವಂತೆ, ತಲೆ ಕೆಡ್ಸ್ಕೊಬೇಡ ಮಗ, ಹುಷಾರು ಕಣವ. ಹೇಳುದ್ನಲ್ಲ, ಹುಸಿ ತಲೆಗಾಕು. ಅತ್ತೆ ಏನಾರು ಅಂದ್ರೆ ಇಂತಿರ್ಕ ಮಾತಾಡಬೇಡ. ಆಮೇಲೆ ಹಂಗೆ ಹಿಂಗೆ ಅಂತ ಅವ್ರಿಗೊಂದು ಮಾತು ಆಡೋದು, ಕತೆ ಹೇಳೋದು ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ ಕಣವ. ಹುಷಾರು, ಹುಷಾರಾಗಿರು. ಆಮೇಲೆ ನಿನ್ನ ಗಂಡನಿಗೂ ಅಷ್ಟೇ ಮರ್ಯಾದೆ ಕೊಡು. ಅಕ್ಕಪಕ್ಕದವ್ರ ಜೊತೆಗೆ ಜಾಸ್ತಿ ಮಾತಾಡೋಕೆ ಹೋಗ್ಬೇಡ, ಸರಿ ಇರಕ್ಕಿಲ್ಲ ಈ ಕಾಲದಲ್ಲಿ. ಇಲ್ಲಿ ಇಲ್ಲೊಂದಂತಾರೆ, ಅಕ್ಕ ಅತ್ತಾಗೊಂದು ಮಾತಂತಾರೆ, ಇತ್ತಾಗೊಂದು ಮಾತಂತಾರೆ, ಬೆನ್ನಿಂದೆ ಒಂದು ಮಾತಂತಾರೆ, ಮುಂದೆ ಒಂದು ಮಾತಂತಾರೆ, ಮನೆ ಮುರಿದಾಕ್ಬಿಡ್ತಾರೆ. ಅಕ್ಕಪಕ್ಕ ಜನಗಳು ಸರಿ ಇರಕ್ಕಿಲ್ಲ, ಹುಷಾರು. ಒಂದು ಮಾತಾ ಇಲ್ಲಂದಿದ್ದು ಮಾತಾ ಆಚೆಲಿ ಆಡಕ್ಕೆ ಹೋಗ್ಬೇಡ. ಆಚೆಲಿ ಏನಾರು ಹೇಳಿದ ವಿಚಾರನ ಒಳಗೆ ತಂದು ಹೇಳಕ್ಕೆ ಬರಬೇಡ. ಅದಕ್ಕೆಲ್ಲಕ್ಕೂ ಅಕ್ಕಪಕ್ಕದವ್ರ ಜೊತೆ ಜಾಸ್ತಿ ಮಾತಾಡೋಕ್ಕೆ ಹೋಗ್ಬೇಡ. ಬೇಕು ಜನ ಅಕ್ಕಪಕ್ಕದವ್ರು ಹ್ಞೂ ಆ ಉಂಡಿಯಾ ತಿಂದ್ಯಾ ಹ್ಞೂ ಹಾಂ ಅಷ್ಟರಲ್ಲೇ ಇರಬೇಕು, ಆಯ್ತವ? ನಿನಗೆ ಇನ್ನೂ ಇಲ್ಲಿ ಯಾರು ಗೊತ್ತಿಲ್ಲ ಏನಿಲ್ಲ, ಅವ್ರ ಜೊತೆಗೆ ಜಾಸ್ತಿ ಸೇರಕ್ಕೆ ಹೋಗ್ಬೇಡ, ಅಟ್ಟಿಲೇ ಇರು. ಏನಾರು ಬೇಕಾದ್ರೆ ನಿನ್ನ ಆದ್ಮೇಲೆ ನಿಮ್ಮ ಅತ್ತೆ ಅದೇ ಕೇಳು, ನಿನ್ನ ಗಂಡ ಅದೇ. ಅಚ್ಚುಕಟ್ಟಾಗಿ ಅವ್ರಿಗೆ ಅಡುಗೆ ಮಾಡಿಕೊಡು. ಕೇಳಿದ್ದ ಮಾಡಿದ್ದ ಬೇಯಿಸಾಕು ಅಚ್ಚುಕಟ್ಟಾಗಿ. ಏನಾರು ಕೇಳಿದ್ರೆ ಕೊಡು ಮಾಡು. ಗೊತ್ತಾಗ್ಲಿಲ್ಲ ಅಂದರೆ ಅವ್ರು ಅವರೇ ಹೇಳ್ಸ್ಕೊ, ಕಲ್ತ್ಕೊ. ಜಾಸ್ತಿ ಮಾತಾಡಬೇಡ. ನಿನಗೆ ಎಷ್ಟು ಬೇಕೋ ಅಷ್ಟರಲ್ಲೇ ಇರು, ಆಯ್ತವ? ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಗಂಟೆ ಹಿಂಸೆ ಆಯ್ತದೆ, ಏನು ಮಾಡೋಕ್ಕಾಯ್ಕಿಲ್ಲ. ಅನ್ಸರ್ಸ್ಕೊಂಡು ನಾವೇ ಹೋಗ್ಬೇಕು. ಹೆಣ್ಣೈಕ್ಳು ನಾವೇ ಅನ್ಸರ್ಸ್ಕೊಂಡು ಹೋಗ್ಬೇಕು ಕಣವ. ಹಂಗೆಲ್ಲ ಆಡಕ್ಕೆ ಹೋಗ್ಬಿಡ್ದು. ಹುಷಾರು, ನಿಂದೆ ಯೋಚನೆ. ಆಮೇಲೆ ನೀ ಸೈಲೆಂಟು ಬಾರಿಯ, ಆಮೇಲೆ ಜಾಸ್ತಿ ಮಾತಾಡೋಕ್ಕಿಲ್ಲ. ಅದಕ್ಕೆ ಹೆಂಗೋ ಏನೋ ಕಣವ, ಹೆಂಗೆ ಅನ್ಸರ್ಸ್ಕೊ ಓದಾಡು ಅಂತವ ನಿಂದೆ ಯೋಚನೆ ಆಗ್ಬಿಡ್ತು ಕಣ್ಮಗ. ಅದಕ್ಕೆ ನಿಂದೆ ಯೋಚನೆ ಬರೀ ನನಗೆ.
ನೀನು ಹೇಳೋದ್ನೆಲ್ಲ ಹಂಗೆ ಮಾಡ್ಕೊಂಡು ಹೋಗು, ತಲೆ ಕೆಡ್ಸ್ಕೊಬೇಡ. ಭಗವಂತ ಅವನೇ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ತಲೆ ಕೆಡ್ಸ್ಕೊಬೇಡ, ನಾನು ಹೇಳಿವ್ನೆಲ್ಲ ಹಂಗೆ ಮಾಡ್ಕೊಂಡು ಮಟ್ಕೊಂಡು ಹೋಗು, ಎಲ್ಲ ಸರಿ ಆಯ್ತದೆ, ಏನೂ ಆಯ್ಕಿಲ್ಲ. ಏನು ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ ಅಂತಿದ್ದಿ, ಮಾಡ್ಕೊಂಡು ಅಚ್ಚುಕಟ್ಟಾಗಿ ಮಾತಾಡ್ತಾರೆ, ಕತೆ ಆಡ್ತಾರೆ, ಗೊತ್ತಿಲ್ಲ ಅಂದರೆ ಹೇಳ್ಕೊಡ್ತಾರೆ ಅಂತ ಅಂತಿದ್ದಿ, ಎಲ್ಲನೂ ಮಾಡ್ತಾರೆ ಅಂತಿದ್ದಿ. ನೀನು ಹೆಂಗೆ ನೀನು ಅವ್ರನ್ನ ನೋಡ್ಕೊತಿದ್ದೆ, ಅವ್ರನ್ನೇ ನಂಗೆ ನೋಡ್ಕೊತಾರೆ. ನಾದಿನ ಅಚ್ಚುಕಟ್ಟಾಗಿ ನೋಡ್ಕೊ. ಒಂದು ಮಾತು ಅಂದ್ಬಿಟ್ರುವೆ ತಲೆಗೆ ಹಾಕೋಬೇಡ, ಬೇಜಾರು ಮಾಡ್ಕೋಬೇಡ. ಅವಳಿಗೂ ಒಂದು ಹಿಂತಿರ್ಕ ಮಾತಾಡಬೇಡ. ಮನೆ ಮಗಳು ಒಂದು ಮಾತು ಅಂತಾಳೆ, ಒಂದು ಕತೆ ಅಂತಾಳೆ, ಬದ್ದೇ ಬರ್ತವೆ ಮನೆ ಅಂದಮೇಲೆ. ಚೆನ್ನಾಗಿ ಒಳ್ಳೆಯವರೇ, ಅವ್ರು ಒಂದು ಮಾತು ಯಾವತ್ತಾರು ಬಂದ್ರು ಅವ್ರು ಹಿಂತಿರ್ಕ ಮಾತಾಡಬೇಡ, ಆಯಿತಾ? ಹ್ಞೂ ಸರಿ ಕಣವ, ನಾನು ಏನು ಮಾತಾಡೋಕೆ ಹೋಗಿಲ್ಲ, ಅವರು ಯಾರು ಏನು ಮಾತಾಡೋಕೆ ಬರೋಕ್ಕಿಲ್ಲ. ನಾನು ಕೆಲಸ ಎಷ್ಟಿದ್ದಷ್ಟು ಮುಗಿಸ್ಬಿಟ್ಟು ನನ್ನ ಪಡಂಗೆ ನಾನು ಇರ್ತೀನಿ ಅಷ್ಟೇ. ಯಾಕತ್ತೆ ಇಲ್ಲಿ ಯಾರು ಸುದ್ದಿಗೆ ಹೋಯ್ಕಿಲ್ಲ, ಏನೂ ಇಲ್ಲ, ನಿಂಗೆ ಗೊತ್ತಲ್ಲ. ನಾನು ಊರಲ್ಲಿದ್ದಾಗ ಯಾರಟ್ಟಿಗಾರು ಹೋಯ್ತಿದ್ನ? ಇಲ್ಲ ತಾನೇ, ಏನೂ ಇಲ್ಲ ಕತೆ. ನೀನೇನು ಹಂಗೆ ತಲೆ ಕೆಡಿಸ್ಕೊಬೇಡ ಬಿಡು. ನೀನು ಹುಷಾರು, ಅಪ್ಪ ಹುಷಾರು, ಪುಟ್ಟಿ ತಿಮ್ಮ ಹುಷಾರು. ಆಮೇಲೆ ನಾಲ್ಕು ನೋಡ್ಕೊಬರಕ್ಕೆ ಹೋಯ್ತೀನಿ ಅಂತಿದ್ದೆ, ಅಕ್ಕ ಹೆಂಗಿದ್ದದು? ನಾ ಹುಷಾರಾಗಿದ್ದದ? ಫೋನ್ ಮಾಡಿದ್ದೆ ಅವತ್ತು, ಆಮೇಲೆ ಮಾಡ್ತೀನಿ ಇರು ಕಾವೇರಿ ಅಂತೂ. ಏನು ಮಾಡೂ ಇಲ್ಲ, ಏನೂ ಇಲ್ಲ, ನಾನೇ ಸುಮ್ಮನದೇ ಕೆಲಸ ಕೆಲಸ ಇದ್ದದೇನೋ ಅಂತವ. ಆಮೇಲೆ ನಾ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಇವತ್ತು, ಆ ಥರ ಮಾಡಿತ್ತು. ದೇವಸ್ಥಾನದಲ್ಲಿ ಇದ್ನಲ್ಲ, ಕಮ್ಮಿ ಮಾಡ್ತೀನಿ ದೇವಸ್ಥಾನದಲ್ಲಿ ಇವನಿ ಅಂತಂದೆ. ಆಮೇಲೆ ಮಾಡಬೇಕು ಅಕ್ಕಂಗುವೆ, ಕೇಳಬೇಕು ಹೆಂಗಿರ್ತದೆ ಏನು ಅಂತವ. ಸರಿ ಕಣವ, ತಲೆ ಕೆಡ್ಸ್ಕೊಬೇಡ ಬಿಡು ನನ್ನ ಬಗ್ಗೆ. ಬರೀ ನಮ್ಮ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ತಲೆ ಕೆಡ್ಸ್ಕೊಂಡು ನೀನು ಸಾಕಾಗೋಯ್ತದೆ. ಆಗಲೂ ಮದುವೆಗಿಲ್ಲ ಮದುವೆಗಿಲ್ಲ ಅಂತ ತಲೆ ಕೆಡ್ಸ್ಕೊತಿದೆ. ಈಗ ಅದು ಇದು ಅನ್ಕೊಂಡು ತಲೆ ಕೆಡ್ಸ್ಕೊತಾ ಕುತ್ಕೊಂಡಿದ್ದಿ. ಏನು ತಲೆ ಕೆಡ್ಸ್ಕೊಬೇಡ, ನೀ ಚೆನ್ನಾಗಿರು ಅಷ್ಟೇ. ಏನೋ ಅಪ್ಪ ಹೊಸಿ ಬುದ್ಧಿ ಗಿದ್ದಿ ಕಲ್ತ್ಕೊಂಡು ಹೋದರೆ ಸಾಕು. ಅಪ್ಪ ಹಂಗೆ ಹೇಳೋದು ಇಲ್ಲ ಏನಾರು ಒಳಗಡೆ ಬುದ್ಧಿ ಕಲ್ತ್ಕೊಂಡಿದ್ದದು. ಮಗ, ನಿಮ್ಮ ಅಪ್ಪಂದು ವರ್ಷ 9 ಕಾಲ ಇದ್ದಿದ್ದೆಯ, ಆಯಿತಾ? ಅವನ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನೀನು. ಅವನದೇನು ಯಾವಾಗಲೂ ಇದ್ದಿದ್ದೆಯ ರೋದ್ನೆ. ನೀನು ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ನೀನು ನಿಮ್ಮ ಅಪ್ಪನ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಕತೆ, ನೀನು ಚೆನ್ನಾಗಿರು. ಸರಿ ಕಣ್ಮಗು, ಗೊತ್ತಾಯ್ತದೆ, ಬರ್ತೀನಿ. ಅವ ಉಳ್ಕೊ. ಏ ಚೆನ್ನಾಗಿರಕ್ಕಿಲ್ಲ ಕಣ್ಮಗ, ಹಿಂಗೆ ಆಟ ಮಾಡಿದ್ರೆ. ಸರಿ, ಏನಾರು ಮಾಡ್ಸಕ್ಕಾಯ್ತದೆ ಇರು, ಚಿಕ್ಕನ್ ಮಟನ್ ತಿನ್ಕೊ ಹೋಗಿವ್ರಿ. ಬೇಡ ಕತೆ, ಏನೋ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದೀರಿ ಅಂತಿದ್ದೀರಿ, ಸುಮ್ಮನೆ ಹೊಲ್ಸ್ ಗಿಲ್ಸೆಲ್ಲ ಹೊಡಿಬೇಡಿ, ಬಾಡಿ ಮೀನು ಏನು ಬೇಡ ಕತೆ, ಸುಮ್ಮನಿರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಇಲ್ಲಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.